ನಮಸ್ಕಾರ. ನಮ್ಮ ಇಂದಿನ ವಿಷಯ ಕಾಲುವೆ ತೋಡಿಸುವ ಒಪ್ಪಂದ, ಒಂದು ಕನ್ನಡ ಶಾಸನ. ನಮ್ಮ ದೇಶದಲ್ಲಿ ಹಾಗೆಯೇ ಕರ್ನಾಟಕದಲ್ಲಿ ಮಧ್ಯಕಾಲೀನ ರಾಜರುಗಳ ಆಡಳಿತವಿದ್ದಾಗ ವ್ಯವಹಾರಗಳು ಹೇಗೆ ನಡೀತಾ ಇದ್ವು ಅನ್ನೋದಕ್ಕೆ ನೂರಾರು ಶಾಸನಗಳು ಸಾಕ್ಷಿಗಳನ್ನ ಒದಗಿಸ್ತವೆ. ಈ ಶಾಸನಗಳಲ್ಲಿ ಹಲವು ಬಗೆಯ ಸುಂಕ, ತೆರಿಗೆ, ಕಂದಾಯಗಳ ಕುರಿತಾಗಿನೂ, ಹಾಗೆಯೇ ಹಲವು ಬಗೆಯ ಕಸುಬುದಾರರ ಕುರಿತಾಗಿನೂ, ಹಾಗೆಯೇ ಮತ್ತೆ ಸಮಾಜದ ಬಗ್ಗೆನೂ ನಮಗೆ ಸಾಕಷ್ಟು ಮಾಹಿತಿ ದಕ್ತದೆ. ಇಂದು ನಾವು ಪಾಂಡವಪುರ ತಾಲೂಕು ಸೀತಾಪುರದ ಒಂದು ಆಸಕ್ತಿಕರವಾದ ಶಾಸನದ ಬಗ್ಗೆ ತಿಳ್ಕೊಳ್ಳೋಣ. ಈ ಶಾಸನ ಶಕೆ ಸಾವಿರದ ಮುನ್ನೂರ ತೊಂಬತ್ತರ ಸರ್ವಜಿತ್ ಪ್ರಥಮ ಭಾದ್ರಪದದ ಶನಿವಾರ ರೋಹಿಣಿ ನಕ್ಷತ್ರದಲ್ಲಿ ಹಾಕಿಸಲ್ಪಟ್ಟಿದೆ. ಇದು ಸಾಮಾನ್ಯ ಶಕೆ ಸಾವಿರದ ನಾನ್ನೂರ ಅರವತ್ತಾರು ಆಗಸ್ಟ್ ಇಪ್ಪತ್ತೆರಡನೇ ದಿನಕ್ಕೆ ಸರಿ ಹೊಂದಾಣಿಕೆ ಆಗುತ್ತೆ. ಈಗ ನಾನು ಕನ್ನಡವನ್ನ ಬಲ್ಲ ಯಾರು ಬೇಕಾದರೂ ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಲ್ಲ ಶಾಸನದ ಮುಖ್ಯವಾದ ಭಾಗವನ್ನ ಓದ್ತೇನೆ.
ಸ್ವಸ್ತಿ ಸಮಸ್ತ ಪ್ರಶಸ್ತಿ ಸಹಿತಂ ಶ್ರೀಮನ್ಮಹಾರಾಜಾಧಿರಾಜ ರಾಜಪರಮೇಶ್ವರ ಶ್ರೀ ವೀರಪ್ರತಾಪ ಶ್ರೀ ವಿರೂಪಾಕ್ಷ ಮಹಾರಾಯ ಪೃಥಿವೀರಾಜ್ಯಂ ಗೇಯುತ್ತಿರಲು ಶಾಲಿವಾಹನ ಶಕವರ್ಷ ಸಾವಿರದ ಮುನ್ನೂರ ತೊಂಬತ್ತನೆಯ ಸರ್ವಜಿತ್ ಸಂವತ್ಸರದ ಪ್ರಥಮ ಭಾದ್ರಪದ ಬರ ಎಂಟು ಶನಿ ರೋಹಿಣಿ ನಕ್ಷತ್ರದಲ್ಲೂ ನಾಗಮಂಗಲದ ಸಿಂಗಣ ಒಡೆಯರ ಮಕ್ಕಳು ದೇವರಾಜರುಗಳು ಶ್ರೀರಾಮಚಂದ್ರ ದೇವರಿಗೂ ವ್ಯಪದೇಶ್ಯರಾದ ಎಪ್ಪತ್ತೆರಡು ಮಹಾಜನಗಳಿಗೂ ಕೊಟ್ಟ ಧರ್ಮ ಸಾಧನದ ಕ್ರಮ ಎಂತೆಂದರೆ, ನಾನು ಕಾವೇರಿಯಲು ಹೊಸ್ತಾಗಿ ಒಂದು ಕಟ್ಟೆಯನ್ನು ಕಟ್ಟಿ ಕಾಲುವೆಯನ್ನು ತಂದೆವಾಗಿ ಅರಹಿನ ಮಹಾಜನಗಳು ತಮ್ಮ ಅರಹಿನ ಗ್ರಾಮ ಸೀಮೆಯಲು ಕಾಲುವೆಯನ್ನು ತಹದಕ್ಕೆ ನಯನಂ ಒಡಂಬಡಿಸ್ತ ವಿವರಂ ತಮ್ಮ ಗ್ರಾಮ ಸೀಮೆಗೆ ಒಂದು ಭಾಗ ನಾವು ಮಾಡುವ ದೇವಾದಾಯ ಬ್ರಹ್ಮಾದಾಯಕ್ಕೂ ನಮಗೆ ಯಜಮಾನ ಭಾಗ ಸಹ ಮೂರು ಭಾಗವಾಗಿ ಸಾಧನವನ್ನು ಕೊಟ್ಟುಕೊಂಡು ಅರಹಿನ ಹೆಬ್ಬಾರುವ ಶ್ರೀರಂಗನಾಥಗಳ ಮಕ್ಕಳು ಯದುವಣ್ಣಗಳು ಕುರುವಂಕನಾಡ ವೇಂಟೆಯದ ಹೊಸಹಳ್ಳಿಯ ಗ್ರಾಮವನ್ನು ನಮಗೆ ಶ್ರೋತ್ರಿಯವಾಗಿ ಕೊಟ್ಟು ಇದ್ದರಾಗಿ ಆ ಗ್ರಾಮದ ಸೀಮೆಯ ಮೇಲೆ ನಾವು ಕಾಲುವೆಯನ್ನು ತಂದು ಈ ಆ ಹೊಸಹಳ್ಳಿ ಗ್ರಾಮವನ್ನು ಈ ದಿನ ಪರ್ಯಂತರ ಶ್ರೋತ್ರಿಯವಾಗಿ ಅನುಭವಿಸಿಕೊಂಡು ಇರಲು ಆ ಯದುವಣ್ಣಗಳು ಒಂದು ಸಂವತ್ಸರದಲ್ಲೂ ಅರಹಿನ ಅಂಗಭಾಗೆಯ ಭತ್ತದ ಒಳಗೆ ನಮಗೆ ಇಪ್ಪತ್ತು ಸಾವಿರದ ನೂರು ವರದ ಕುಳವನ್ನು ತೊಂಡನೂರಲು ನಮಗೆ ಉಳಭಾಗೆಯೊಳಗೆ ನಮಗೆ ಒಂದು ಭಾಗೆಯನ್ನು ಕುರುವಂಕನಾಡ ವೇಂಟೆಯದ ತನ್ನ ಬಾಗೆಯ ಹಳ್ಳಿಯೊಳಗೆ ಚಿಕ್ಕಮಳಲಿ ಗ್ರಾಮ ಹೊಸಹಳ್ಳಿಯ ಗ್ರಾಮ ಕೆಂದನಹಾಳ ಗ್ರಾಮದ ಒಳಗೆ ಅರ್ಧ ಬಾಗೆ ಸಹವಾಗಿ ನಾನೂರು ಹೊನ್ನನ್ನು ಈಸಿಕೊಂಡು ನಮಗೆ ಕ್ರಯವಾಗಿ ಕೊಟ್ಟರಾಗಿ ಈ ಸೀಮೆಯ ಒಳಗೆ ಹೊಸಹಳ್ಳಿಯ ಗ್ರಾಮವನ್ನು ನಮ್ಮ ಅಮ್ಮ ಸೀತಾಯಮ್ಮನವರ ಧರ್ಮವಾಗಿ ಸರ್ವಮಾನ್ಯವಾಗಿ ಗ್ರಾಮಾಧಿದೇವತೆ ಆದಂಥ ಶ್ರೀರಾಮಚಂದ್ರ ದೇವರಿಗೂ ಈ ಎಪ್ಪತ್ತೆರಡು ಮಹಾಜನಗಳಿಗೂ ಕೊಟ್ಟೆವಾಗಿ ಆ ಗ್ರಾಮದ ಚತುಸ್ಸೀಮೆಯ ವಿವರ.
ನಾನು ಓದಿದ ಶಾಸನದ ಮುಖ್ಯ ತಿರುಳು ಹೀಗಿದೆ. ನಾಗಮಂಗಲದ ಸಿಂಗಣ ಒಡೆಯನ ಮಗ ದೇವರಾಜ ಈತ ಕಾವೇರಿ ನದಿಗೆ ಕಟ್ಟೆ ಕಟ್ಟಿಸಿ ಕಾಲುವೆಯನ್ನ ತೋಡಿಸಿರ್ತಾನೆ. ಇದನ್ನು ಕಂಡ ಎಪ್ಪತ್ತೆರಡು ಮಹಾಜನಗಳು ತಮ್ಮ ಹಳ್ಳಿಗೂ ಕೂಡ ಕಾಲುವೆಯನ್ನ ಮುಂದುವರ್ಸೋದಕ್ಕೆ ಕೇಳ್ಕೊಳ್ತಾರೆ. ಅದಕ್ಕೆ ಬದಲಾಗಿ ಅವರು ತಮ್ಮ ಹಳ್ಳಿಯ ಸ್ವಲ್ಪ ಭಾಗವನ್ನ ಊರಿನ ಬ್ರಹ್ಮಾದಾಯದ ಯಜಮಾನ ಭಾಗ ಸೇರಿದಂತೆ ಮೂರು ಭಾಗಗಳನ್ನ ಆತನಿಗೆ ಬಿಟ್ಕೊಡ್ತಾರೆ. ಇದಲ್ಲದೆ ಹರಹಿನ ಹೆಬ್ಬಾರ ಶ್ರೀರಂಗನಾಥನ ಮಗ ಯದುವಣ್ಣ ಕುರುವಂಕನಾಡಿನ ವೇಂಟೆಯದ ಹೊಸಳ್ಳಿ ಗ್ರಾಮವನ್ನ ಪಾರಂಪರಿಕವಾಗಿ ಅನುಭವಿಸಿಕೊಂಡು ಬರೋದಕ್ಕೆ ದೇವರಾಜನಿಗೆ ಬಿಟ್ಕೊಡ್ತಾನೆ. ನಂತರ ದೇವರಾಜ ಯದುವಣ್ಣನಿಗೆ ನಾನ್ನೂರ ಹೊನ್ನನ್ನು ಕೊಟ್ಟು ಅರಹಿನಲ್ಲಿ ಇಪ್ಪತ್ತು ಸಾವಿರದ ನೂರು ವಾರದ ಕುಳವನ್ನ, ಹಾಗೆಯೇ ತೊಂಡೆ ಊರಿನಲ್ಲಿದ್ದಂಥ ಹೊಲದ ಒಂದು ಭಾಗವನ್ನ ಚಿಕ್ಕಮಳಲಿ, ಹೊಸಹಳ್ಳಿ, ಕೆಂದನಹಾಳು ಹಳ್ಳಿಗಳನ್ನ ಕೊಂಡುಕೊಳ್ತಾನೆ. ಇದರಲ್ಲಿ ಹೊಸಹಳ್ಳಿನಲ್ಲಿ ಖರೀದಿಸಿದಂಥ ಭೂಮಿಯನ್ನ ಇನ್ನೂರು ಎಂಟು ವೃತ್ತಿಗಳಾಗಿ ಭಾಗಗಳಾಗಿ ವಿಭಜಿಸಿ ಅದನ್ನ ತನ್ನ ತಾಯಿ ಸೀತಾಯಮ್ಮನಿಗೆ ಒಳ್ಳೆಯದಾಗಲಂತ ಎಪ್ಪತ್ತೆರಡು ಮಹಾಜನಗಳಿಗೂ ಶ್ರೀರಾಮಚಂದ್ರ ದೇವಾಲಯಕ್ಕೂ ದಾನವಾಗಿ ಕೊಡ್ತಾನೆ. ಈ ಶಾಸನದಲ್ಲಿ ದಾನ ಪಡೆದವರ ಹೆಸರು ಮತ್ತು ಅವರ ಪಡೆದ ಭೂಮಿಯ ಗಡಿಗಳ ಸುದೀರ್ಘ ವಿವರಣೆ ಇದೆ. ಈ ಧ್ಯಾನ ಶಾಸನವನ್ನ ಈ ದಾನ ಶಾಸನವನ್ನ ಕಡವಗಿ ಎನ್ನುವಾತ ಬರೆದಿದ್ದಾನೆ. ಈ ಶಾಸನ ಓದಿ ಅರ್ಥ ಮಾಡಿಕೊಳ್ಳಲು ಸುಲಭ ಅನ್ಸೋದಾದ್ರೂ ಅದರಲ್ಲಿರುವ ಕೆಲವು ಸಂಗತಿಗಳು ಸ್ಪಷ್ಟವಾಗಿ ತಿಳಿಯೋದಿಲ್ಲ. ಅಂಗಭಾಗದ ಪತ್ತದ ಒಳಗೆ ಇಪ್ಪತ್ತು ಸಾವಿರದ ನೂರು ವಾರದ ಕುಳ ಎನ್ನುವುದರ ಖಚಿತ ಅರ್ಥ ಏನು ಅಂತ ನಮಗೆ ಗೊತ್ತಾಗಲ್ಲ. ಕಾವೇರಿ ನದಿಗೆ ಎಲ್ಲಿ ಎಂತಹ ಕಟ್ಟೆಯನ್ನು ಕಟ್ಟಲಾಯಿತು ಎನ್ನುವುದು ಕೂಡ ಈ ಶಾಸನದಿಂದ ನಮಗೆ ತಿಳಿಯೋದಿಲ್ಲ. ಶಾಸನ ಬರೆಯುವಾಗ ಎಲ್ಲ ಸ್ಪಷ್ಟವಾಗಿದ್ದಂಥ ಸಂಗತಿಗಳು ಕಾಲ ಸರಿದಂತೆ ಅಸ್ಪಷ್ಟವಾಗ್ತಾ ಹೋಗಿದ್ದಾವೆ. ಆದ್ರಿಂದ ಮಾಹಿತಿಯನ್ನ ಸಮಗ್ರವಾಗಿ ಮುಂದಿನ ತಲೆಮಾರುಗಳಿಗೂ ಅರ್ಥವಾಗುವಂತೆ ಬರಿಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನ ಪಾಠ ಮತ್ತು ಪಾಠವನ್ನ ನಮಗೆ ಈ ಶಾಸನ ಕಲಿಸಿಕೊಡುತ್ತೆ. ಮುಂದಿನ ವಿಡಿಯೋದಲ್ಲಿ ಇಂತಹ ಇತರ ಆಸಕ್ತಿಕರ ಸಂಗತಿಗಳ ಕುರಿತಾಗಿ ನಾವು ತಿಳಿಯೋಣ. ವಂದನೆಗಳೊಂದಿಗೆ.